ಪಾಕಿಸ್ತಾನದ ಉಗ್ರವಾದಿಗಳಿಗೆ, ಜಮ್ಮು ಕಾಶ್ಮೀರ ಜಿಹಾದಿ ಹಂದಿಗಳಿಗೆ, ಜೈ ಬೋಲೋ ಭಾರತ್ ಮಾತಾ ಕಿ.
ಸ್ವತಂತ್ರ ಬಂದಾಗಿಂದ ಯಾವುದು ನಮ್ಮ ದೇಶದಲ್ಲಿ ಆಗಬಾರ್ದಾಗಿತ್ತು ಅಂತ ಕೃತ್ಯಗಳು ಪದೇ ಪದೇ ನಮ್ಮ ಮೇಲೆ ಆಗ್ತಾನೆ ಇದೆ. ಇಷ್ಟು ದಿನ ಒಂದು ಸೇನೆಯನ್ನು ಗುರಿಯಾಗಿಸ್ಕೊಂಡು ಹಲವಾರು ದಾಳಿಗಳು ಮಾಡ್ತಾ ಇರ್ತಕ್ಕಂಥ ಭಯೋತ್ಪಾದಕರು ಮೊನ್ನೆ ದಿನ ಜಮ್ಮು ಕಾಶ್ಮೀರದಲ್ಲಿ ಪ್ರವಾಸಕ್ಕೆ ಅಂತ ಹೋಗಿರ್ತಕ್ಕಂಥ ಅಮಾಯಕ ಜನರನ್ನ ಗುರಿಯಾಗಿಸ್ಕೊಂಡು ಎಲ್ಲ ಅವರ ಹೆಂಡತಿ ಮಕ್ಕಳ ಮುಂದೆ ಬರೀ ಅವರ ಧರ್ಮ ಕೇಳಿ, ನಿಮ್ದು ಯಾವ ಧರ್ಮ, ಅವ್ರ ಹೆಸರು ಕೇಳ್ಬಿಟ್ಟು ಧರ್ಮದ ಹೆಸರು ಹೇಳಿದ ತಕ್ಷಣ ಅಲ್ಲೇ ಅವರ ಗಂಡಂದರನ್ನ ಕೊಲ್ತಕ್ಕಂಥ ಅಮಾನವೀಯ ಕೃತ್ಯವನ್ನು ಮಾಡಿ 30ಕ್ಕಿಂತ ಹೆಚ್ಚು ಜನರನ್ನ ಈ ಉಗ್ರವಾದಿಗಳು ನಮ್ಮ ಭಾರತೀಯರನ್ನ ಕೊಂದಿದ್ದಾರೆ. ಅದನ್ನು ಖಂಡಿಸುತ್ತಾ ಆ ಒಂದು ಇದರಲ್ಲಿ ನಿಧನರಾದವರಿಗೆ ಒಂದು ಮೌನಾಚರಣೆಯನ್ನು ನಾವು ಸಲ್ಲಿಸಬೇಕನ್ನೋ ಒಂದು ಕಾರಣದಿಂದ ಇವತ್ತು ನಾವೆಲ್ಲ ಇಲ್ಲಿ ಸೇರಿದ್ದೀವಿ. ಇವತ್ತಿಗೂ ಸಹ ಮುಂದುವರಿತಾ ಇರ್ತೋ ಯಾವುದೇ ಒಂದು ದೇಶಕ್ಕೆ ಒಳ್ಳೇದಲ್ಲ ಅದು. ಯಾಕಪ್ಪ ಅಂತಂದರೆ ನಮ್ಮ ದೇಶದ ಭದ್ರತೆಗೆ ಪದೇ ಪದೇ ಈ ರೀತಿ ತೊಂದರೆ ಕೊಟ್ಟು ಅದನ್ನು ಅಭಿವೃದ್ಧಿ ಮಾಡಬಾರ್ದು ಅನ್ನೋ ಉದ್ದೇಶ ಒಂದೇ ಅವ್ರದ್ದು ಇರೋದು. ಅದು ಸಹ ಒಂದು ಧರ್ಮದ ಆಧಾರದ ಮೇಲೆ ದೇಶವನ್ನು ವಿಭಜನೆ ಮಾಡಿಬಿಟ್ಟು ಆವತ್ತಿಂದ ಇವತ್ತಿನ 77 ವರ್ಷ ಕಳೆದ್ರೂ ಕೂಡ ನಮ್ಮ ಮೇಲೆ ಅವರು ಯಾವುದು ಮುಂಭಾಗಲಿಂದ ಬರದೆ ಹಿಂಭಾಗಲಿನಿಂದ ಈ ರೀತಿ ಕೃತ್ಯಗಳು ಮಾಡಿಕೊಂಡು ಅಮಾಯಕ ಜನರನ್ನ ಬಲಿ ತಗೊಂಡು ಅವ್ರದ್ದೇನೇ ಬೇಡಿಕೆಗಳಿದ್ರು ಕೂಡ ನೇರವಾಗಿ ಬಂದು ಕೇಳಬೇಕೆ ಹೊರತು ಈ ರೀತಿ ಅಮಾಯಕ ಜನರನ್ನ ಬಲಿ ತಗೊಂಡು ಅದರಿಂದ ಅವ್ರ ಉದ್ದೇಶ ಯಾವ ರೀತಿ ಈಡೇರಿಸ್ಕೊಳ್ತಾರೆ ಅನ್ನೋದು ಯಾರಿಗೂ ಇದುವರೆಗೂ ಗೊತ್ತಿಲ್ಲ. ಆದರೂ ಸಹ ನಮ್ಮ ಜನರು ಇನ್ನೂ ಅದೆಷ್ಟು ಜನರ ಬಲಿ ಪಡಿಬೇಕು ಅಂತ ನಮಗೆ ಗೊತ್ತಿಲ್ಲ. ಇದನ್ನು ಖಂಡಿಸುತ್ತಾ ನಮ್ಮ ಗ್ರಾಮ ಪಂಚಾಯತಿಯಿಂದ ಇವತ್ತು ನಮ್ಮ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಎಲ್ಲ ಸದಸ್ಯರು ಹಾಗೂ ನಮ್ಮ ಗ್ರಾಮ ಪಂಚಾಯತ್ ಎಲ್ಲ ಸಾರ್ವಜನಿಕರು ಸೇರಿ ಹುತಾತ್ಮರಾದಂಥ ಎಲ್ಲ ಒಂದು ಇವರಿಗೆ ಮೌನ ಆಚರಣೆಯನ್ನು ಸಲ್ಲಿಸಬೇಕಂತ ಸೇರಿ.
ಮಂಗಳವಾರ ನಡೆದಂಥ ಒಂದು ದುರ್ಘಟನೆ ಬಗ್ಗೆ ಒಂದು ನಿಮಿಷ ಮೌನಾಚರಣೆ ಮಾಡಿ ಶ್ರದ್ಧಾಂಜಲಿ ಸಲ್ಲಿಸೋದ್ರ ಮುಖಾಂತರ ಒಂದು ಎರಡು ಮಾತನ್ನು ಹೇಳ್ತೇನೆ. ದಯವಿಟ್ಟು ಎಲ್ಲರೂ ಕಣ್ಣು ಮುಚ್ಕೊಂಡು ಅವ್ರಿಗೆ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ, ಆ ದುಃಖವನ್ನು ಭರಿಸುವಂಥ ಶಕ್ತಿ ಅವ್ರ ಕುಟುಂಬಕ್ಕೆ ನೀಡಲಿ ಅಂತ ಹೇಳ್ತಾ ಒಂದು ನಿಮಿಷ ಶ್ರದ್ಧಾಂಜಲಿಯನ್ನು ಸಲ್ಲಿಸೋಣ.
ಜೈ ಬೋಲೋ ಭಾರತ್ ಮಾತಾ ಕಿ. ಪಾಕಿಸ್ತಾನದ ಉಗ್ರವಾದಿಗಳಿಗೆ ಹೇಳಿ ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ.
ಪಾಕಿಸ್ತಾನದ ಜಿಹಾದಿ ಮುಸ್ಲಿಮರಿಗೆ ಹೇಳಿ ಧಿಕ್ಕಾರ, ಜೈ ಬೋಲೋ ಭಾರತ್ ಮಾತಾ ಕಿ
ಧಿಕ್ಕಾರ, ಧಿಕ್ಕಾರ. ಜೈ.
ಎಲ್ರಿಗೂ ನಮಸ್ಕಾರ. ನಾವು ಇವತ್ತು ಏಪ್ರಿಲ್ 22ನೇ ತಾರೀಕು ನಡೆದಂತಹ ಜಮ್ಮು ಕಾಶ್ಮೀರದಲ್ಲಿ ನಡೆದಂತಹ ಪ್ರವಾಸಿಗರ ಮೇಲೆ ನಡೆದಂತಹ ಒಂದು ದುರ್ಘಟನೆಯ ಬಗ್ಗೆ ಅಲ್ಲಿ ಹುತಾತ್ಮರಾದವರಿಗೆ ಒಂದು ಶ್ರದ್ಧಾಂಜಲಿ ಸಲ್ಲಿಸೋಣ ಅಂತ ಹೇಳ್ಬಿಟ್ಟು ನಾವು ಸೇರಿದ್ದೀವಿ. ಈ ಘಟನೆಗಳು ಪದೇ ಪದೇ ನಡೀತಾನೆ ಇದೆ. ನಡೆಯೋದ ಕಾರಣಪ್ಪ ಏನಂದರೆ, ಭಾರತ ದೇಶದಲ್ಲೇ ಇರುವ, ನಮ್ಮ ಮನೆಯಲ್ಲೇ ಇರುವಂಥ ಕೆಲವು ಜಿಹಾದಿಗಳಿಂದ ಈ ಥರ ಘಟನೆಗಳು ನಡೆಯುತ್ತೆ. ಇಂಥ ಘಟನೆಗಳು ನಡೀಬಾರ್ದು, ಆದರೂ ನಡೀತಾ ಇದೆ ಅಂದರೆ ಎಲ್ಲೋ ದೋಷ ಆಗ್ತಾ ಇದೆ. ನಮ್ಮ ಮನೆಯಲ್ಲಾಗ್ಬೋದು, ನಮ್ಮ ದೇಶದಲ್ಲಿರುವ ಆಚೆ ಇರುವ ಉಗ್ರಗಾಮಿಗಳಿಗಿಂತ ನಮ್ಮ ದೇಶದಲ್ಲಿರುವ ಉಗ್ರಗಾಮಿಗಳಿಂದ ನಮಗೆ ಹೆಚ್ಚು ತೊಂದರೆ ಆಗ್ತಾ ಇದೆ ಅಂತ ಈ ಒಂದು ಘಟನೆನ ನಾವು ತಿಳ್ಕೊಬೇಕಾಗುತ್ತೆ. ಇದು ಜಮ್ಮು ಕಾಶ್ಮೀರದಲ್ಲಿ ಮೊದಲು ಯಾರು ಪ್ರವಾಸಕ್ಕಾಗಲಿ ಯಾರು ಹೋಗೋಕ್ಕಾಗ್ತಾ ಇರಲಿಲ್ಲ ಅಂತ ಒಂದು ಸ್ಥಿತಿ ಇತ್ತು. 371ನೇ ಒಂದು ವಿಧಿಯನ್ನು ತಿದ್ದುಪಡಿಯನ್ನು ಮಾಡಿದ ಮೇಲೆ ಭಾರತವೂ ಸಹ ಒಂದು ನಮ್ಮ ಕರ್ನಾಟಕ ಯಾವ ಥರ ರಾಜ್ಯ ಇದೆಯೋ ಅದೇ ಥರ ಜಮ್ಮು ಕಾಶ್ಮೀರ ಸಹ ಒಂದು ರಾಜ್ಯ ಆಯಿತು. ಅದಕ್ಕೆ ಮೊದಲು ವಿಶೇಷವಾದ ಸ್ಥಾನಮಾನ ಇತ್ತು. ಅಲ್ಲಿ ಯಾವ ಥರಪ್ಪ ಅಂದರೆ ಅಲ್ಲಿರೋ ಒಂದು ಎರಡು ಕುಟುಂಬಗಳು ಮಾತ್ರ ಸಿಗ್ತಾ ಇತ್ತು ಜಮ್ಮು ಕಾಶ್ಮೀರ. ಫಾರೂಕ್ ಅಬ್ದುಲ್ಲಾ ಮತ್ತು ಮುಫ್ತಿ ಸೈಯದ್ ಅವರ ಎರಡು ಕುಟುಂಬ ಸೀಮಿತವಾಗಿತ್ತು. ಸುಮಾರು 70 ವರ್ಷಗಳಿಂದ ಅವರೇ ಆಳ್ವಿಕೆ ನಡೆಸ್ತಾ ಇದ್ರು, ಯಾವುದೇ ಸ್ವತಂತ್ರ ಇರಲಿಲ್ಲ. ಅಲ್ಲಿ ಕೂಲಿಗೆ ಹೋಗೋರು ಏನು ಅಂದರೆ ಅವ್ರ ಕೆಲಸ ಏನು ಅಂದರೆ ಏನೂ ಇರಲಿಲ್ಲ. ಕಲ್ಲು ತಗೊಂಡು ಮಿಲ್ಟ್ರಿ ಅವ್ರ ಮೇಲೆ ಕಲ್ಲು ಹಾಕಿದ್ರೆ ಅವ್ರು ದುಡ್ಡು ಕೊಡೋದು ಅವ್ರ ಕೆಲಸ. ಮಿಲ್ಟ್ರಿ ಅವ್ರಿಗೆ ಪೊಲೀಸ್ ಅವ್ರ ಮೇಲೆ ಕಲ್ಲು, ಪೊಲೀಸ್ ಅವ್ರ ಮೇಲೆ ಮಿಲ್ಟ್ರಿ ಅವ್ರ ಮೇಲೆ ಕಲ್ಲು ಹಾಕಿದ್ರೆ ಅವಾಗ ಒಂದು 50 ರೂಪಾಯಿ ದುಡ್ಡು ಕೊಡೋದು, ಅದೇ ಅವ್ರ ಕೆಲಸ. ಏನೂ ಗೊತ್ತಿಲ್ಲ, ಒಂದು ವಿದ್ಯಾಭ್ಯಾಸ ಇಲ್ಲ, ಏನೂ ಇಲ್ಲ. ಅಂತ ಒಂದು ದುಸ್ಥಿತಿ ಬೇಡ ಅಂತ ಹೇಳ್ಬಿಟ್ಟು ಆ ಒಂದು ವಿಧಿಯನ್ನು ತಿದ್ದುಪಡಿ ಮಾಡಿ ನಮ್ಮ ಭಾರತದ ಒಂದು ರಾಜ್ಯವಾಗಿ ಅದನ್ನು ಸೇರ್ಪಡೆ ಮಾಡಿ ಅದಕ್ಕೊಂದು ಚುನಾವಣೆ ನಡೆದು ಒಂದು ರಾಜ್ಯಾಂಗದಲ್ಲಿ ನಮ್ಮ ಭಾರತದಲ್ಲಿ ಒಂದು ಸೇರ್ಪಡೆ ಆಯಿತು. ಈ ಥರ ಘಟನೆ ಆದಾಗ ಅಲ್ಲಿ ಒಂದು ಸಮಸ್ಯೆಗಳು ಸ್ವಲ್ಪ ಕಡಿಮೆ ಆಯಿತು. ಅವಾಗ ಅವಾಗ ಈ ಥರ ಉಗ್ರಗಾಮಿಗಳು ಈ ಥರ ಘಟನೆಗಳು ಮಾಡದೇ ಇರ್ತಾರೆ. ಈ ಒಂದು ಘಟನೆ ಮಾಡಿರೋದು ಸಾಮಾನ್ಯವಾಗಿ ಪಾಕಿಸ್ತಾನದಿಂದ ಬಂದು ಇಲ್ಲಿ ಮಾಡಿರೋರು ಅಂತಲ್ಲ, ಭಾರತದಲ್ಲಿ ಹುಟ್ಟಿ ಭಾರತದ ಒಂದು ನೀರು ಅನ್ನ ತಿಂದು ಇದ್ದಂಥ ಒಂದು ಜಿಹಾದಿ ಮನಸ್ಥಿತಿಯುಳ್ಳಂಥ ಕೆಲವರು ಈ ಘಟನೆಯನ್ನು ಮಾಡಿದ್ದಾರೆ. ಯಾಕಂದರೆ ಧರ್ಮ ಕೇಳಿ ಒಬ್ಬೊಬ್ಬರನ್ನ ಸಾಯಿಸ್ತಾರೆ ಅಂದರೆ ಅವರು ಮನುಷ್ಯರಲ್ಲ, ಅವರು ಮನುಷ್ಯರಲ್ಲ ಅವರು. ಯಾಕಂದರೆ ಅವ್ರ ಧರ್ಮ, ನೀನು ಯಾವ ಧರ್ಮ, ಹಿಂದೂ ಧರ್ಮ, ಆಗ ಆವಾಗ ಶೂಟ್ ಮಾಡು. ಒಬ್ಬೊಬ್ಬರು ಬಾಡಿಯಲ್ಲಿ 30ರಿಂದ 40 ಬುಲೆಟ್ ಇದೆ ಅಂದರೆ ಅವ್ರ ವಿಕೃತಿ ಯಾವ ಥರ ಇರುತ್ತೆ ಅಂತ ನಾವು ಯೋಚನೆ ಮಾಡಬೇಕಾಗುತ್ತೆ. ಇಂಥ ವಿಕೃತಿ ಮನಸ್ಥಿತಿಯವ್ರಿಗೆ ನಾವು ಸಪೋರ್ಟ್ ಮಾಡಬಾರ್ದು. ಯಾಕಂದರೆ ಇಂಥ ವಿಕೃತಿ ಮನಸ್ಥಿತಿಯವರು ನಾವು ಒದ್ದು ಓಡಿಸಿದಾಗ ನಮ್ಮ ದೇಶ ಸ್ವಚ್ಛವಾಗಿರುತ್ತೆ ಅಂತ ಅನ್ಕೊತೀನಿ. ಎದುರಿಸ್ಬೇಕು, ಭಾರತೀಯರೆಲ್ಲರೂ ಒಂದಾಗಿರಬೇಕು ಅಂತ ಹೇಳ್ತಾ ಅವರ ಆತ್ಮಕ್ಕೆ, ಅವರ ಕುಟುಂಬಕ್ಕೆ ಶಾಂತಿ ಸಿಗಲಿ. ನಮ್ಮ ಕರ್ನಾಟಕದವರು ಮೂವರು ಹೋಗಿದ್ದಾರೆ. ನಮ್ಮ ಕರ್ನಾಟಕದವರು ಮುಖ್ಯ ಅಲ್ಲ, ಇಡೀ ಭಾರತೀಯರೆಲ್ಲರೂ ಒಂದೇ. 26 ಜನ ಇದರಲ್ಲಿ ಹುತಾತ್ಮರಾಗಿದ್ದಾರೆ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ, ಅವರ ಕುಟುಂಬಕ್ಕೆ ಶಕ್ತಿಯನ್ನು ಭರಿಸುವಂಥ ಶಕ್ತಿ ನೀಡಲಿ ಅಂತ ಹೇಳ್ತಾ ನನ್ನ ಒಂದೆರಡು ಮಾತುಗಳು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.
ಕಾಶ್ಮೀರದಲ್ಲಿ ತುಂಬ ಘಟನೆ, ಉಗ್ರರು ದಾಳಿ ಮಾಡಿದ್ದಾರೆ. ಇದಕ್ಕೆ ಸೂಕ್ತ ಪರಿಹಾರ ತಗೊಂಡು ನಮ್ಮ ಸರ್ಕಾರ ಮತ್ತು ಮೋದಿ ಸಾಹೇಬರು ಇದಕ್ಕೆ ತುಂಬ ಇದು ಜವಾಬ್ದಾರಿ ತಗೊಂಡು ಇಂಥವ್ರನ್ನೆಲ್ಲ ಹಿಡಿದು ಖಂಡಿಸಿ ಇವ್ರನ್ನೆಲ್ಲ ಫಸ್ಟ್ ಇಂಡಿಯಾದಿಂದ ಪಾಕಿಸ್ತಾನಕ್ಕೆ ಕಳಿಸ್ಬೇಕು. ಅದೆಲ್ಲ ವೀಸಾನು ಎಲ್ಲ ರದ್ದು ಮಾಡಿ ಅವ್ರನ್ನ ಇಲ್ಲಿಗೆ ಇಂಡಿಯಾಗೆ ಬರದೆ ಮಾಡಿ ಇದೆಲ್ಲ ಮಾಡಬೇಕು. ಮತ್ತು ಇವರ ತೀರೋಗಿರ್ತಕ್ಕಂಥವ್ರಿಗೆ ತುಂಬ ದುಃಖಕರ ವಿಷಯ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ, ಅವರ ಮನೆಯವರಿಗೆಲ್ಲ ಒಂದು ಧೈರ್ಯ ಶಕ್ತಿ ಕೊಡಲಿ ಆ ದೇವರನ್ನು ನಾನು ಪ್ರಾರ್ಥಿಸ್ತಾ ಇದ್ದೀನಿ.
ಜೈ ಬಲೋ ಭಾರತ್ ಮಾತಾ ಕಿ ಜೈ, ಬಲೋ ಭಾರತ್ ಮಾತಾ ಕಿ. ಪಹಲ್ಗಾಂವ್ ಅನ್ನೋ ಒಂದು ಪ್ರದೇಶದಲ್ಲಿ ಟೆರರಿಸ್ಟರು, ಈ ಭಯೋತ್ಪಾದಕರು ಹೇಗೆ ಅಂದ್ರೆ, ಇವರು ಯಾವ ಯಾವ ರೀತಿ ಇವ್ರಿಗೆ ಟ್ರೈನಿಂಗ್ ಕೊಟ್ಟು ಇವರು ನಮ್ಮ ದೇಶದ ಮೇಲೆ ದಾಳಿ ಮಾಡ್ತಾ ಇದ್ದಾರೆ ಅಂದ್ರೆ, ಒಂದು ಸುಮಾರು ವರ್ಷಗಳಿಂದ, ಇದು ನೂರಾರು ವರ್ಷಗಳ ಒಂದು ಚರಿತ್ರೆ. ಅವರ ಒಂದು ಮುಸ್ಲಿಮ್ಸ್ ಅಂದ್ರೆ ಅವರಲ್ಲಿ ಆ ಸಮುದಾಯದಲ್ಲೇ ಈ ರೀತಿ ಆಗೋದು, ಬೇರೆ ಸಮುದಾಯದಲ್ಲಿ ಜಾಸ್ತಿ ಮಾಡಕ್ ಹೋಗಲ್ಲ, ಯಾರು ಹೋಗೋದು ಇಲ್ಲ. ಇವರು ಜನರನ್ನ ಭಯ ಕೊಡಿಸಿ ಅಲ್ಲಿರುವ ಅಭಿವೃದ್ಧಿಯನ್ನ ಕುಂಠಿತಗೊಳಿಸೋದು, ಅವರ ಒಂದು ಆಧಿಪತ್ಯವನ್ನು ಸಾಧಿಸಬೇಕು ಅನ್ನೋ ಒಂದು ನಿಟ್ಟಿನಲ್ಲೇ ಇವರು, ಆ ಉದ್ದೇಶದಿಂದನೇ ಇವರು ಎಲ್ಲರನ್ನೂ ಭಯಭೀತರನ್ನಾಗಿ ಮಾಡಿಸಿ ಅವರೇ ಒಂದು ಅಧಿಕಾರ ವಹಿಸ್ಕೋಬೇಕು ಅಂತ ಮಾಡೋದ್ರಿಂದನೇ ಇವರು ಈ ತರ, ಇವರು ಯಾಕೆ ಈ ತರ ಮಾಡ್ತಾ ಇರೋದಂದ್ರೆ, ಇವರು ಧರ್ಮನೇ ಮುಂದೆ ಬರಬೇಕು, ಇವ್ರದೇ ಇರ್ಬೇಕು, ದೇಶ ಎಲ್ಲ ಅಲ್ಲಾನ ಧರ್ಮ ಇರಬೇಕು ಅನ್ನೋದೇ ಇವ್ರ ಉದ್ದೇಶ. ಬೇರೆ ಧರ್ಮ ಇರಬಾರ್ದು. ಹಾಗಾದ್ರೆ ನಾವೆಲ್ಲ ಏನಕ್ಕೆ ಇರ್ಬೇಕು? ಹಾಗಾದ್ರೆ ಇವ್ರದೇ ಇರಬೇಕು ಅಂದ್ರೆ, ಈಗ ಇವ್ರು ನಾವು ಸನಾತನಿಗಳು, ನಮ್ಮಿಂದಾನೇ ಇವರು ಇನ್ನೊಂದು ಧರ್ಮ ಹುಟ್ಟಿ ಇವ್ರು ಬಂದಿರೋದು. ಆ್ಯಕ್ಚುಲಿ ಇವ್ರು ಈಗ ನಮ್ಮನ್ನೇ ದಮನ ಮಾಡಬೇಕು, ನಮ್ಮನ್ನೇ ಎಲ್ಲ ನಿರ್ನಾಮ ಮಾಡಬೇಕು ಅನ್ನೋದಾದ್ರೆ ನಾವ್ಯಾಕೆ ಸುಮ್ಮನೆ ಕೈ ಕಟ್ಕೊಂಡು ಕುತ್ಕೊಳ್ಬೇಕಾಗತ್ತೆ? ಅದನ್ನ ಅವರು ಫಸ್ಟು ಅದನ್ನು ಗಮನದಲ್ಲಿ ಇಟ್ಕೋಬೇಕು. ಏನು ನಾವು ಟ್ರೈನಿಂಗ್ ಕೊಟ್ಟು ಈ ರೀತಿ ಎಲ್ಲ ಭಯಗೊಳಿಸಿ ಜನರನ್ನ ದಿಕ್ತಪ್ಪಿಸಿ ಎಲ್ಲಾರನ್ನು ಅಮಾಯಕರನ್ನ ಬಲಿ ತಗೊಳ್ತಾ ಇದ್ರೆ, ಅವರು ಸಮುದಾಯದಲ್ಲೂ ಕೂಡ, ಅವರು ಒಂದು ಧರ್ಮದಲ್ಲೂ ಕೂಡ ನಾಳೆ ದಿವಸ ಅವರು ಕೂಡ ಬಂದು ಕೆತ್ಕೋಬೋದು. ಅವರು ಕೂಡ ನಮ್ಮ ಮೇಲೆ ಏನು ನಮ್ಮನ್ನು ಕೂಡ ಬಂದು ಸಾಯಿಸ್ಬೋದು ಅನ್ನೋ ಭಯ ಭಕ್ತಿ ಅವ್ರಿಗಿರ್ಬೇಕು. ಆ ಭಯ ಭಕ್ತಿ ಯಾಕಿಲ್ಲ ಅವ್ರಿಗೆ?
ಅಂದ್ರೆ ಅವ್ರ ಪರವಾಗಿ ಕೆಲವರು ಈ ವೋಟ್ ಬ್ಯಾಂಕಿಗೋಸ್ಕರ ನಾಯಕರು ಹೊಂದ್ಸ್ಕೊಂತಾರಲ್ಲ, ಸಮರ್ಥಿಸ್ಕೊಂತಾರಲ್ಲ, ಅದರಿಂದಾನೇ ಇವರೆಲ್ಲ ಮಾಡ್ತಾ ಇರೋದು ಈ ಕೆಲಸಗಳೆಲ್ಲ. ಇಲ್ಲಾಂದ್ರೆ ಅವ್ರು ಸಾಮಾನ್ಯವಾಗಿ ಅವ್ರಿಗೂ ಭಯ ಇದೆ, ಅವರು ನಮ್ಮ ಥರ ಮನುಷ್ಯರೇ, ಅವರು ತಿನ್ನೋ ಆಹಾರ ನಾವು ತಿನ್ನೋ ಆಹಾರ ಎಲ್ಲ ಒಂದೇ. ಆದ್ರೂ ಕೂಡ ಅವ್ರಿಗೆ ಅಷ್ಟು ಧೈರ್ಯ ಕೊಟ್ಟಿರೋದು ಯಾರು ಅಂದ್ರೆ ಕೆಲವೊಂದು ನಾಯಕರಿಂದನೇ ಇವರೆಲ್ಲ ಈ ತರ ಆಗ್ತಾ ಇರೋದು. ಬೇಕಾಗಿತ್ತ ಅವ್ರಿಗೆಲ್ಲ ಇದೆಲ್ಲ? ಅವ್ರು ಮಾತ್ರ ನೀವು ಹಿಂದೂ ಹಿಂದೂ, ಏ ನೀನ್ ಹಿಂದೂನಾ ನೀನ್ ಹಿಂದೂನಾ ಅಂತ ಬಂದೂಕು ಇಟ್ಕೊಂಡು ಶೂಟ್ ಮಾಡಿದಾರೆ ಅಂದ್ರೆ ಅದೇ ಒಂದು ಘಟನೆ ಬೇರೆಯವ್ರು ನಮ್ಗೆಲ್ಲ ಅನ್ಸಲ್ವಾ, ಇವ್ನು ಹಿಂಗ್ ಮಾಡಿದೆ ಅಂದ್ರೆ ನಾವು ಮಾಡ್ಬೋದಲ್ಲ ಇವನು, ಅದೇ ಒಂದು ಇನ್ಸ್ಪಿರೇಷನ್ ತಗೊಂತೀವಲ್ಲ ನಾವು. ಅದಕ್ಕೆ ದಯವಿಟ್ಟು ಮುಸ್ಲಿಂ ಬಾಂಧವರಲ್ಲಿ ನಾವು ಕಳ್ಕಳಿ ಕೇಳ್ಕೊಳ್ತಾ ಇರೋದು ಏನಂದ್ರೆ, ಎಲ್ಲೇ ಇರಲಿ ಅವ್ರೆಲ್ಲೇ ಇರ್ಲಿ ಚೆನ್ನಾಗಿ ಎಲ್ಲ ಆ ದೇಶದಲ್ಲಿದ್ರೆ ಆ ದೇಶದ ಜನರಾಗಿರ್ಬೇಕು, ಆ ಪ್ರಜೆಗಳಾಗಿರ್ಬೇಕು, ಶಾಂತಿಯಿಂದ ಇರಬೇಕು. ಬರೀ ಬಾಯಿ ಮಾತಲ್ಲಿ ನಾವು ಶಾಂತಿ ದೂತರು ಶಾಂತಿ ದೂತರು ಅಂತ ಹೇಳ್ಕೊಳ್ಳೋದಲ್ಲ, ತೋರಿಸ್ಬೇಕು. ಅವ್ರ ಆ ಶಾಂತಿ ದೂತರು ಕೆಲಸ ಮಾಡಿ ತೋರಿಸ್ಬೇಕು ಅವರು. ಅವಾಗ ನಮ್ಮ ದೇಶದಲ್ಲಿ ಈಗ ನಮ್ಮ ದೇಶದಲ್ಲಿ ಇದ್ಕೊಂಡು ನಮ್ಮ ದೇಶವನ್ನೇ ಕುಂಠಿತಗೊಳಿಸ್ಬೇಕು ಅಭಿವೃದ್ಧಿ ಅಂದ್ರೆ ಇವ್ರು ಎಂಥವ್ರು ಇರ್ಬೇಕು ಹೋಗ್ಲಿ. ಅದಕ್ಕೆ ಈಗ ಆ ಒಂದು ಘಟನೆಯಲ್ಲಿ ಹೋಗಿರೋ ಅವ್ರ ಹುತಾತ್ಮರಿಗೆ ನಾವು ನಮ್ಮ ಗ್ರಾಮ ಪಂಚಾಯತಿ ತಿಮ್ರಾವತ್ನಹಳ್ಳಿ ಗ್ರಾಮ ಪಂಚಾಯತಿಯಿಂದ ನಾವು ಶ್ರದ್ಧಾಂಜಲಿ ಒಂದು ಕಾರ್ಯಕ್ರಮ ಇಟ್ಕೊಂಡು ಅವ್ರಿಗೆ ಭಾವಪೂರ್ವಕ ಒಂದು ನಮನಗಳನ್ನು ಸಲ್ಲಿಸ್ತಾ ಇದ್ದೀವಿ. ದಯವಿಟ್ಟು ಆ ಥರ ಮಾಡಬಾರ್ದು ಅಂತ ನಾವು ಕೇಳಿಕೊಂಡು ಅವ್ರಿಗೆ ನಾವು ಭಾವಪೂರ್ಣ ನಮನಗಳನ್ನು ಸಲ್ಲಿಸ್ತಾ ಇದ್ದೀವಿ. ಎಲ್ಲರೂ ನಾವು ಅವ್ರಿಗೆ ಒಂದು ಮೌನಾಚರಣೆ ಕೂಡ ಮಾಡಿದ್ದೀವಿ. ಅದಕ್ಕೆ ನಾನು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಬಲೋ ಭಾರತ್ ಮಾತಾ ಕಿ.